ಈ ಸಂಸಾರದಲ್ಲಿ ಹುಟ್ಟಿ ಬಂದ ಪ್ರತಿಯೊಬ್ಬ ಮಾನವನು ಹುಟ್ಟಿದೊಡನೆ ಸಾವು ಅಂತಕ್ಕದ ಬುತ್ತಿಯನ್ನು ಕಟ್ಟಿಕೊಂಡೇ ಬಂದಿರುತ್ತಾನೆ. ಮೋಹ ಮತ್ತು ಮಾಯ ಸಂಸಾರಿಯನ್ನು ಸನ್ಯಾಸಿಯನ್ನು ಸುತ್ತಿ ಅವಶ್ಯ ಬಿಡ್ತಿದೆ. ಯಾವನು ಅವುಗಳನ್ನು ಗೆದ್ದು ವಿಜಯನಾಗುತ್ತಾನೆ ಅವನು ಬ್ರಹ್ಮಧ್ಯಾನಿಯಾಗುತ್ತಾನೆ.
ಅನಂತ ಜಾತಿ ಪರಮ ಪುಷ್ಪಗಳಿಂದ ಸೌಂದರ್ಯವಾಗಿ ರಂಜಿಸುತ್ತಿರುವಂತ ಹುಬ್ಬಳ್ಳಿ ಸಿದ್ಧಾರೂಢರ ಮಠ ವೃಂದಾವನ, ದೇವೇಂದ್ರನ ನಂದನವನ. ಎಂಥ ಹೂಗಳಿವು!
ಶರೀಫ ಸಾಹೇಬರೇ ಇರಬಹುದು ಹೊರಕವಿಗಳು ಮತ್ತು ವಾಕ್ಯಶಕ್ತಿ ಉಳ್ಳವರು. ಶರೀಫ್ ಸಾಹೇಬರೇ, ಸಿದ್ಧಾರೂಢರ ಪೂಜೆಗೆ ಸೇರಬೇಕಾದ ಈ ಪವಿತ್ರ ಹೂಗಳನ್ನು ಮೂಸಿ ನೋಡಿ ಬಿಸಿ ಚೆಲ್ಲುತ್ತಿರಲ್ಲ.
ಸಿದ್ಧಾರೂಢರ ಶಿಷ್ಯ ಉತ್ತಮ. ಮೂರನ್ನು ವಸ್ತು ಮುಗುಲಿಗೆ ಏರಿಸಿ ಆರೆಂಬುವ ಅಂಧಕಾರವನ್ನು ಪಾಶಾಲಕ್ಕ ತುಳಿದಿರುವ ಸಿದ್ಧಾರೂಢರಿಗೆ ಮತ್ತು ಅವರ ಶಿಷ್ಯರಾದ ನಿಮಗೂ ಈ ಹೂಗಳ ಮೇಲೆ ಯಾಕೆ ಇಷ್ಟೊಂದು ಮೋಹ? ಪ್ರಪಂಚಕರಾದ ಇರಬೇಕು ನಮಗೆ ಆಸ್ಯ, ತ್ಯಾಗಿಗಳಿಗೆ ಏಕೆ ಬೇಕು ಭೋಗವಸ್ತು ಭಯಕ್ಕೆ?
ಹೋ ಶರೀಫ್ ಸಾಹೇಬರು ಅಪರೂಪಕ್ಕೆ ದರ್ಶನ ಕೊಟ್ಟಿದ್ದೀರಿ, ಬನ್ನಿ.
ಸ್ವಾಮಿ ನನ್ನಪ್ಪ ಬಂದೆ ಸ್ವಾಮಿ.
ಶರೀಫ, ಈ ಸೃಷ್ಟಿಯನ್ನು ನಿರ್ಮಿಸಿದ ಪರಮಾತ್ಮ ಕಲ್ಪಿತ ಮತ್ತು ಬ್ರಹ್ಮಾಂಡದಲ್ಲಿರುವ ಸ್ಥಾವರ ಜಂಗಮ ಸಾಧು ಸತ್ಪುರುಷರು ಕಲ್ಪಿತ. ಹೂಗಳನ್ನು ಹರಿಬೇಡನವರಾಗಲಿ ಹರಿವರಾಗಲಿ ಕಲ್ಪಿತ ಅಂದಾಗ ಸರ್ವವೂ ಸುಳ್ಳುವು. ಇದು ಮನಸ್ಸಿನ ಧರ್ಮದ ಮಾತು. ನಿನ್ನ ಮನಸ್ಸು ಹೂವಿನ ಚಲುವಿಕೆ ನೋಡಿತು, ಹರಿಯಬೇಕೆಂತ ಅಪೇಕ್ಷೆ ಪಟ್ಟೆ, ಹರಿದುಕೊಂಡೆ. ಮತ್ತೆ ನಿನ್ನ ಮನಸ್ಸು ಬೇಡ ಅಂತ ಹರಿದು ಹೂವ ಚೆಲ್ಲಿದೆ. ನೀನು ಮೋಹ ಪುರುಷನಾಗಿ ಈ ಹೂ ಹರಿದಾಗ ಹರಿದು ಬಿಸಾಡಿದವರು ಮೋಹಿಗಳ ಹೊರತು ಬೇಡ ಅನ್ನೋರು ಮೋಹಿಗಳಲ್ಲ.
ಸ್ವಾಮಿ ನನ್ನಪ್ಪ, ಪರಬ್ರಹ್ಮ ಸ್ವರೂಪರಾದ ತಾವು ಮೋಹ ಮಾಯೆಗಳನ್ನ ಗೆದ್ದವರು. ನನ್ನ ತಪ್ಪು ಕ್ಷಮಿಸಬೇಕು. ನಿಮ್ಮ ಸಾಧತನಕ್ಕೆ ನನ್ನ ಶರಣು.
ಏನ್ ಬಡ ಏನ್ ಬಡವ ಹುಬ್ಬಳ್ಳಿ ಮಠ ಎಂತ ಬೆಂದುಳ ಗೊಡವ.
ಏನ್ ಬಡ ಏನ್ ಬಡವ ಹುಬ್ಬಳ್ಳಿ ಮಠ ಎಂತ ಚಂದುಳ ಕೊಡವ. ಸಿಂಗಿಲ್ಲ ತೊಳಲಿಲ್ಲ ತಳದಾಳ ಹೊಳಿತೈತಿ, ಸಿಂಗಿಲ್ಲ ತೊಳಲಿಲ್ಲ ತಳದಾಳ ಹೊಳಿತೈತಿ, ಕಂಚಿಂದಲ್ಲ ತಾಮ್ರದಲ್ಲ ಮಿರಿ ಮೀರಿ ಮಿಂಚುತೈತಿ, ಕಂಚಿಂದಲ್ಲ ತಾಮ್ರದಲ್ಲ ಮಿರಿ ಮೀರಿ ಮಿಂಚುತೈತಿ. ಏನ್ ಬಡ ಏನ್ ಬಡ ಏನ್ ಬಡವ ಹುಬ್ಬಳ್ಳಿ ಮಠ ಎಂತ ಚಂದುಳ ಕೊಡವ. ಏನ್ ಬಡ ಏನ್ ಬಡವ ಹುಬ್ಬಳ್ಳಿ ಮಠ ಎಂತ ಚಂದುಳ ಕೊಡವ. ಆರು ಮಂದಿ ಅಕ್ಕ ತಂಗ ನೀರಿಗೈಯುವ ಕೊಡ, ಆರು ಮಂದಿ ಅಕ್ಕ ತಂಗ ನೀರಿಗೈಯುವ, ಮೂರು ಮಂದಿ ಮುತ್ತೈದರು ಲೋಲಾಡುವ ಸಂಗ, ಮೂರು ಮಂದಿ ಮುತ್ತೈದರು ಲೋಲಾಡುವ ಸಂಗಟ. ಏನ್ ಬಡ ಏನ್ ಬಡ ಏನ್ ಬಡ ಏನ್ ಬಡವ ಹುಬ್ಬಳ್ಳಿ ಮಠ ಎಂತ ಚಂದುಳ ಕೊಡವ. ಏನ್ ಬಡ ಏನ್ ಬಡವ ಹುಬ್ಬಳ್ಳಿ ಮಠ ಎಂತ ಚಂದುಳ ಕೊಡ, ಎಂತ ಚಂದುಳ ಕೊಡ, ಎಂತ ಚಂದುಳ ಕೊಡ.
ಹಲೋ. ಈ ಶರೀಫನಿಗೆ ಆಶೀರ್ವಾದ ಕಾಯಿ ಕೊಡ್ರಿ ಸ್ವಾಮಿ. ಆಶೀರ್ವಾದ ಕಾಯಿ ಕೊಡೋಕ್ಕಿಂತ ಮೊದಲೇ ಈ ಶರೀಫಿನದೊಂದು ಷರತ್ತು, ನೀವು ಕೊಡುವ ಕಾಯಿಯಲ್ಲಿ ಕೊಬ್ಬರಿ ಇರಬಾರದು ಮತ್ತು ನೀರು ಇರಬಾರದು. ಅದು ಹೇಗೆಂದರೆ, ಈ ಮಾನವನ ಶರೀರದಲ್ಲಿ ಒಳಗೂ ಹೊರಗೂ ಏನೂ ಇಲ್ಲದ ಹಾಗೆ ಇರಬೇಕು ಮತ್ತು ಈ ಕಾಯಿಯಲ್ಲಿ ಕೊಬ್ಬರಿ ಇರಬಾರ್ದು, ನೀರು ಇಲ್ಲದ ಹಾಗೆ ಮಾಡಬೇಕು.
ಶರೀಫ, ಇಂಥ ಇಂದ್ರಜಾಲ ವಿದ್ಯಾ ನಾವು ಮಾಡುವುದಿಲ್ಲ. ಈ ಕಾರ್ಯ ನೀನೇ ಮಾಡಬೇಕು.
ತಮ್ಮ ಆಜ್ಞೆ ಗುರುನಾಥ, ಇದು ನಿನ್ನ ಕೃಪೆ ತಂದೆ. ಗುರುನಾಥ ಗೋವಿಂದ, ತೆಗೆದುಕೊಳ್ಳು ಗುರುನಾಥ.
ಶರೀಫ, ನಿನ್ನ ಗುರುಗಳಾದ ಕಳಸದ ಗೋವಿಂದ ಭಟ್ಟರು ಶಂಕರಿ ಭವಾನಿ ಉಪಾಸನೆ ಮಾಡುತ್ತಿದ್ದರಿಂದ ಅವರ ಭಕ್ತಿ ಫಲಕ್ಕಾಗಿ ಪ್ರತಿದಿನ ಆ ಮಾದೇವಿ ಪ್ರಾತಃ ಕಾಲದಲ್ಲಿ ಗೋವಿಂದ ಭಟ್ಟರ ಹಾಸಿಗೆ ಮೇಲೆ ಒಂದೊಂದು ರೂಪಾಯಿ ಇಟ್ಟು ಹೋಗುತ್ತಿದ್ದಳು. ಲೋಕದಲ್ಲಿದು ಪ್ರಖ್ಯಾತವಾಗಿದೆ.
ಗುರುಗಳೇ, ಈ ಶರೀಫನ ಎರಡು ತೆಂಗಿನಕಾಯಿ ಪೋಡುಗಳು ನಮಗೆ ತಿಳಿಸಬೇಕು.
ಈ ಜಗತ್ತಿನಲ್ಲಿ ಸಾಧು ಅನಿಸಿಕೊಂಡವನು ಶರೀರ ಎಂಬ ತೆಂಗಿನ ಕಾಯಿ ಒಳಗಿನ ಮೋಹ, ಮಾಯೆ ಎಂಬ ಕೊಬ್ಬರಿ ನೀರು ಕಳೆದು ಬಿಡುತ್ತಾನೆ. ಇದು ಒಂದನೇ ಕಾಯಿ ವೈಶಿಷ್ಟ್ಯ, ಅಜ್ಞಾನಿಗಳ ವೈಚಿತ್ರ್ಯ. ಮತ್ತೊಂದು ಕಾಯಿ ಮಧ್ಯದಲ್ಲಿತ್ತು ಮಾಯವಾಯಿತು. ಈ ಆತ್ಮಧ್ಯಾನಿ ದೇಹವು ಶಾಶ್ವತ ಅಲ್ಲ, ಸಂಸಾರ ದೇಹದಂತೆ ಇದು ಕೂಡ ಮರೆಯಾಗಿ ಹೋಗುತ್ತದೆ. ಹಿಂಗನ್ನುವ ಸಿದ್ಧಾಂತವನ್ನು ಸಿದ್ಧ ಮಾಡಿ ತೋರಿಸಿದ ಆ ಸುಧರದ ಶರೀಫ.
ಸ್ವಾಮಿಗಳೇ, ನನಗೆ ಅಪ್ಪಣೆ ಆಗಬೇಕು, ನಾ ಇನ್ನು ಬರುತ್ತೇನೆ.
ಜಗವು ಬೆಳಗಲಿ ನಿನ್ನ ಆತ್ಮಜ್ಯೋತಿ.
ಆಗಲಿ ಗುರುನಾಥ.